Piriyapattana ತಾಲೂಕಿನ ಗಂಗಾಧರ ಬಸವನಹಳ್ಳಿಯಲ್ಲಿ ಮಹಾಶಿವರಾತ್ರಿ ವಿಶೇಷವಾಗಿ ಶ್ರೀ ಗಂಗಾಧರ ಬಸವೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವು ಅಪಾರ ಜನಸ್ತೋಮ ನಡುವೆ ವಿಜೃಂಭಣೆಯಿಂದ ನಡೆಯಿತು. ಹಚ್ಚ ಹಸುರಿನ ದಟ್ಟ ಕಾನನದ ಬೆಟ್ಟದ ಮೇಲೆ ನೆಲೆ ನಿಂತು ನಂಬಿ ಬಂದ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿರುವ ಶ್ರೀ ಬಸವೇಶ್ವರನನ್ನ ಕಾಣಲು ಸುತ್ತಮುತ್ತಲಿನ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಆಗಮಿಸಿ ಪರಮಶಿವನನ್ನ ಧ್ಯಾನಿಸುತ್ತಾ ಬೆಟ್ಟ ಹತ್ತಿ ಗಂಗಾಧರ ಬಸವೇಶ್ವರನ ದರ್ಶನ ಪಡೆದು ಪುನೀತರಾದರು. ಜಾತ್ರಾ ಮಹೋತ್ಸವ ಹಾಗೂ ಶಿವರಾತ್ರಿಯ ವಿಶೇಷವಾಗಿ ದೇವಸ್ಥಾನವನ್ನ ತಳಿರು ತೋರಣ ಹಾಗೂ ಹೂವುಗಳಿಂದ ಅಲಂಕರಿಸಲಾಗಿತ್ತು. ಇನ್ನು ದೇವಾಲಯದಲ್ಲಿ ಕಳೆದ 3 ದಿನಗಳಿಂದ ಶ್ರೀ ಗಂಗಾಧರ ಬಸವೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ, ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಬಿಲ್ವಪತ್ರೆ ಸಮರ್ಪಣೆಯ ಜೊತೆಗೆ ಮಹಾಮಂಗಳಾರತಿ ಸೇರಿದಂತೆ ಧಾರ್ಮಿಕ ವಿಧಿಗಳು ಶಾಸ್ತ್ರೋಕ್ತವಾಗಿ ನೆರವೇರಿದವು. ವರ್ಷಕ್ಕೊಮ್ಮೆ ನಡೆಯುವ ಉತ್ಸವಕ್ಕೆ ಬಂದಂತಹ ಎಲ್ಲಾ ಭಕ್ತಾದಿಗಳಿಗೆ ಶ್ರೀ ಬಸವೇಶ್ವರ ದೇವಳದ ಸಮಿತಿಯ ವತಿಯಿಂದ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಗಂಗಾಧರ ಬಸವೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ನಾರಾಯಣ್ ಸೇರಿದಂತೆ ಊರಿನ ಇತರ ಗಣ್ಯರು ಮಾತನಾಡಿ ದೇವಸ್ಥಾನದ ಬಗ್ಗೆ ಹಾಗೂ ಉತ್ಸವದ ಬಗ್ಗೆ ವಿವರಿಸಿದರು.
ಈ ಗಂಗಾಧರ ಬಸವೇಶ್ವರ ದೇವಸ್ಥಾನಕ್ಕೆ ಸುಮಾರು 2000ರಿಂದ 3000 ವರ್ಷಗಳ ಇತಿಹಾಸ ಇದೆ. ಇದು ಚೋಳರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ಗಂಗಾಧರ ಬಸವೇಶ್ವರ ಶಿವ ದೇವಾಲಯ. ಸೊ ಇದನ್ನು ನಮ್ಮ ತಾತಂದರು, ಮುತ್ತಾತಂದರು, ನಮ್ಮ ಹಿರಿಯರು ಸುಮಾರು 100 ವರ್ಷಗಳಿಂದ ಕೂಡ ಇದೊಂದು ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಕಳೆದ ಒಂದು 30 ವರ್ಷಗಳಿಂದ ನಮ್ಮ ಗ್ರಾಮ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರ ಒಂದು ಸಹಾಯವನ್ನು ತಗೊಳ್ಳೋದ್ರ ಮುಖಾಂತರ ನಾವು ತುಂಬ ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋತ್ಸವವನ್ನು ಕೈಗೊಳ್ತಿದ್ದೇವೆ. ಸೊ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುಮಾರು 30ರಿಂದ 50 ಹಳ್ಳಿಗಳಿಂದ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಬಂದು ಪೂಜೆಯಲ್ಲಿ ಪಾಲ್ಗೊಳ್ಳುವುದರ ಮುಖಾಂತರ ಮತ್ತು ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮುಖಾಂತರ ಪುನೀತರಾಗ್ತಾರೆ. ಸೊ ಸರ್ಕಾರಕ್ಕೆ ನಾವು ಒಂದು ಮನವಿ ಮಾಡ್ಕೊಳ್ತೇವೆ, ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಈ ಬಗ್ಗೆ ಜಾಗೃತಿಯನ್ನು ವಹಿಸದೇ ಇರ್ತಕ್ಕಂಥದ್ದು ತುಂಬ ದುಃಖಕರವಾದ ಸಂಗತಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಏಕೆಂತೇಳಿ ಇವತ್ತು ಹಳೆಯ ಕಾಲದ, ಪ್ರಾಚೀನ ಕಾಲದ ದೇವಾಲಯಗಳು ನಶಿಸಿ ಹೋಗ್ತಾ ಇದೆ. ಅಂಥ ಟೈಮಲ್ಲಿ ಈ ಕಡೆ ಸ್ವಲ್ಪ ಸರ್ಕಾರ ಗಮನ ಹರಿಸ್ಬೇಕು. ಮಾನ್ಯ ಲೋಕಸಭಾ ಸದಸ್ಯರಾದಂಥ ಯದುವೀರ್ ಒಡೆಯರು, ಹಾಗೆ ಮಾನ್ಯ ಪಶುಸಂಗೋಪನಾ ಮತ್ತು ತೋಟಗಾರಿಕಾ ಸಚಿವರಾದಂಥ ಕೆ ವೆಂಕಟೇಶ್ವರ ಅವರು ಕೂಡ ಇದ್ರ ಬಗ್ಗೆ ಕ್ರಮ ವಹಿಸಬೇಕು. ಯಾಕೆಂತ ಹೇಳಿದ್ರೆ ಕಳೆದ ಅವಧಿಯಲ್ಲಿ ಶಾಸಕರಂತ ಮಾದೇವಣ್ಣವರು ಈ ಒಂದು ದೇವಸ್ಥಾನಕ್ಕೆ ಅವರು ಕಾಯಕಲ್ಪವನ್ನು ಕೊಟ್ಟಿದ್ದರು. ಸೊ ಮುಂದುವರೆದ ಭಾಗವಾಗಿ ಈಗ ಈ ಒಂದು ದೇವಸ್ಥಾನಕ್ಕೆ ಒಂದು ಸುಸಜ್ಜಿತವಾದಂಥ ರಸ್ತೆ ವ್ಯವಸ್ಥೆಯ ಒಂದು ಅಗತ್ಯವಾಗಿದೆ. ಹಾಗೆ ಕುಡಿಯುವಂಥ ನೀರಿನ ಒಂದು ಅಭಾವ ಇದೆ, ಹಾಗೆ ಒಂದು ವಿದ್ಯುತ್ ಶಕ್ತಿಯ ಅಭಾವ ಇದೆ. ಹೀಗಾಗಿ ಇದು ಒಂದು ಇಷ್ಟೆಲ್ಲ ಒಂದು ಸಮುದಾಯ ಭವನ. ಏಕೆಂದರೆ ಒಂದು 20ರಿಂದ 30 ಸಾವಿರ ಜನಸಂಖ್ಯೆ ಭಕ್ತರು ಬರುವಾಗ ಒಂದು ಅನುದಾನ ಮಾಡಲಿಕ್ಕೆ ನಮಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಒಂದು ಸಮುದಾಯ
ಹಾಗೆ ಇಲ್ಲಿ ನಾವು ಶ್ರೀ ಗಂಗಾಧರ ಬಸವೇಶ್ವರ ದೇವಸ್ಥಾನದ ಒಂದು ಶಿವರಾತ್ರಿ ದಿವಸ, ಮಹಾಶಿವರಾತ್ರಿ ದಿವಸ ಒಂದು ಜಾತ್ರಾ ಮಹೋತ್ಸವ ನಡೆಸ್ತೀವಿ. ಅದರಲ್ಲಿ ಅನ್ನ ಸಂತರ್ಪಣೆ ಮಾಡ್ತೀವಿ. ಇಲ್ಲಿಗೆ ಸುಮಾರು ಈ ಸುತ್ತಮುತ್ತಲ ಹಳ್ಳಿಗಳಿಂದ ಒಂದು 10ರಿಂದ 15 ಸಾವಿರ ಜನ ಸೇರ್ತದೆ. ಹಬ್ಬ ಆದ್ರೂ ಅವರು ಮನೆಗಳಲ್ಲಿ ಹಬ್ಬದ ಕಾರ್ಯನ ಮುಗಿಸಿ ಮಧ್ಯಾಹ್ನದ ಮೇಲೆ ಎಲ್ಲ ಇಲ್ಲಿ ಭಗವಂತನ ಒಂದು ಆಶೀರ್ವಾದ ತಗೊಳಕ್ಕೆ ಹಬ್ಬದ ಪ್ರಯುಕ್ತ ಇಲ್ಲಿ ಬರ್ತಾರೆ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಸುಮಾರು 30-35 ವರ್ಷದಿಂದನೂ ಈ ಕಾರ್ಯಕ್ರಮನ ನಡೆಸ್ಕೊ ಬರ್ತಾ ಇದ್ವಿ. ಈ ಕಾರ್ಯಕ್ರಮ 30-35 ವರ್ಷಕ್ಕಿಂತ ಇವತ್ತು ಸ್ವಲ್ಪ ಇನ್ನೂ ಸ್ವಲ್ಪ ಉನ್ನತವಾಗದೆ ಅಂತ ನಮಗೂ ಕಾಣಿಸ್ತದೆ. ಇದನ್ನ ಆ ದೇವಸ್ಥಾನ ಏನೋ ಒಂದು ಈ ಚೋಳರ ಕಾಲದ ದೇವಸ್ಥಾನ ಅಂತ ಕಾಣ್ತದೆ ಅದು.
ಬಸವನಹಳ್ಳಿ, ಈ ಬಸವನಹಳ್ಳಿಲಿ ಮಹಾಶಿವರಾತ್ರಿ ಹಬ್ಬವನ್ನು ಭಾಳ ಅದ್ದೂರಿಯಾಗಿ ನಾವು ಆಚರಿಸ್ತೀವಿ. ಆಲೇ 30-35 ವರ್ಷದಿಂದ ನಾವು ಆಚರಿಸ್ಕೊಂಡ್ ಬರ್ತಾ ಇದೀವಿ. ಮೊದಲೆಲ್ಲ ಚಿಕ್ಕದಾಗಿ ಮಾಡ್ಕೊಂಡ್ ಬರ್ತಾ ಇದ್ದು, ಇವತ್ತು ಒಂಚೂರು ಹತ್ತಾರು ಹಳ್ಳಿ ಜನ ಸೇರೋದರಿಂದ ಇವತ್ತು ಒಂದು 10,000 ಜನ ಸೇರ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ಊಟ, ಅನ್ನ, ಇದು ಅನ್ನದಾನ ಎಲ್ಲ ಮಾಡ್ಕೊಂಡು ಹೋಗಿ ನಾವು ಈಗ
ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ. ಈಗ ಹಾಲಿ ಶಾಸಕರು, ಮಂತ್ರಿಗಳಾದಂಥ ಕೆ ವೆಂಕಟೇಶ್ ಅವರು ಅಲ್ಲಿಗೊಂದು ಕೊಠಡಿ ಮಾಡಿಕೊಟ್ಟು ಅನುದಾನಕ್ಕಾಗಿ, ಮತ್ತು ರಸ್ತೆ ಜೀರ್ಣೋದ್ಧಾರ ಮಾಡಿ, ಕುಡಿಯೋ ನೀರನ್ನು ಸವಲತ್ತು ಮಾಡಿಕೊಟ್ಟು ಆ ದೇವಸ್ಥಾನಕ್ಕೆ ಅಭಿವೃದ್ಧಿಗೊಳಿಸ್ಕೊಟ್ರೆ ನಾವು ಅವರಿಗೆ ಸಹಕಾರ ಕೊಡ್ತೀವಿ.